ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಸರ್ ಭಾರತ ಸರ್ಕಾರ ಕೇಂದ್ರ ಸರ್ಕಾರ ಈ ಒಂದು ಸುಗಮ್ಯ ಯಾತ್ರೆ ಎನ್ನುವಂತಹ ಒಂದು ಕಾರ್ಯಕ್ರಮವನ್ನು ಇಡೀ ರಾಷ್ಟ್ರದಲ್ಲೇ ಈ ಒಂದು ಕಾರ್ಯಕ್ರಮದ ಮೂಲಕ ವಿಕಲಚೇತನರಿಗೆ ಸ್ನೇಹಿಮಯವಾದಂತಹ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಎಲ್ಲ ಸರ್ಕಾರಿ ಕಚೇರಿಗಳು ಕಟ್ಟಡಗಳು ಶಾಲಾ ಕಾಲೇಜುಗಳು ಉದ್ಯಾನವನಗಳು ಮನೋರಂಜನಾ ಸ್ಥಳಗಳಲ್ಲಿ ಅವರಿಗೆ ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯಗಳೇನಿದೆ ಅಂದ್ರೆ ಅವೆಲ್ಲ ಕೂಡ ವಿಕಲಚೇತನ್ಯರಿಗೆ ಸ್ನೇಹಿಮತ ವಾತಾವರಣವನ್ನು ಉದಾಹರಣೆ ರ್ಯಾಂಪ್ ಇರ್ಬೋದು ರೈಲಿಂಗ್ ಇರ್ಬೋದು ಟಾಯ್ಲೆಟ್ಸ್ಗಳಿರ್ಬೋದು ಇಂಥವನ್ನು ಪ್ರತಿಯೊಂದು ಕಚೇರಿಗಳಲ್ಲಿ ಇದ್ದವೋ ಇಲ್ಲ ಅನ್ನುವಂಥದ್ದಕ್ಕಾಗಿ ಯಾಸ್ ಎಸ್ ಟು ಯಾಶಸ್ ಎನ್ನುವ ಒಂದು ಆ್ಯಪ್ ಮೂಲಕ ಎಲ್ಲವನ್ನು ಸೆರೆ ಹಿಡಿದು ಈ ಕೇಂದ್ರ ಸರ್ಕಾರಕ್ಕೆ ರವಾನೆ ಮಾಡುವಂಥ ಒಂದು ಈ ಒಂದು ಕಾರ್ಯಕ್ರಮದ ಇವತ್ತೊಂದು ಜಾಥವನ್ನು ಮಾಡ್ತದೆ ಅದು ಜಿಲ್ಲಾಧಿಕಾರಿ ಕಳೆದಲ್ಲ ಇವತ್ತು ಇಡೀ ಗ್ರಾಮ ಪಂಚಾಯಿತಿ ಮಟ್ಟದಿಂದ ಇಡೀ ಜಿಲ್ಲಾ ಜಿಲ್ಲಾ ಪಂಚಾಯಿತಿ ಮಟ್ಟದ ಪ್ರತಿಯೊಂದು ಕಚೇರಿಗಳಲ್ಲಿ ಇರ್ತಕ್ಕಂಥ ಸೌಲಭ್ಯಗಳ ಮಾಹಿತಿಯನ್ನು ಸಂಗ್ರಹ ಮಾಡೋದ್ಕೊಂಡು ಇವತ್ತು ನಾವು ಒಂದು ರ್ಯಾ ರ್ಯಾಲಿ ಮೂಲಕ ಅವೇರ್ನೆಸ್ ಕ್ರಿಯೇಟ್ ಮಾಡಿದ ದಿವಸ ಇವತ್ತು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮಾನ್ಯ ಅವರ ಅನುಪಸ್ಥಿತಿಯಲ್ಲಿ ಮಾನ್ಯ ತಹಸೀಲ್ದಾರ್ ಮಟ್ಟ ಅಥವಾ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ ಈ ಮುಂದಿನ ದಿನಗಳಲ್ಲಿ ನಾವು ಪ್ರತಿಯೊಂದು ತಾಲೂಕು ಮತ್ತು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ನಮ್ಮ ವಿ ಆರ್ ಡಬ್ಲ್ಯೂ ಎಮ್ ಆರ್ ಡಬ್ಲ್ಯೂ ಮೂಲಕ ಈ ಒಂದು ಎಷ್ಟು ಗ್ಯಾಸ್ ಆ್ಯಪ್ ಮೂಲಕ ಇಡೀ ಮಾಹಿತಿಯನ್ನು ಸಂಗ್ರಹ ಮಾಡಿ ಪ್ರತಿಯೊಬ್ಬ ವಿಕಲಚೇತನಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸುವಂಥ ಕೆಲಸವನ್ನು ಈ ಒಂದು ಇವತ್ತಿನಿಂದ ನಾವು ಪ್ರಾರಂಭ ಮಾಡ್ತೀವಿ ಸರ್ ನಮ್ಮ ಎಲ್ಲ ವಿಕಲಚೇತನರಿಗಾಗಿ ಅವರ ಒಂದು ಸುಗಮ ಯಾತ್ರೆ ಅಂದರೆ ಅವರ ಪ್ರತಿಯೊಂದು ಆಫೀಸುಗಳಲ್ಲಾದರೆ ಅವರು ಈಸಿಯಾಗಿ ಹೋಗಿ ಮತ್ತೆ ಬರಲಿಕ್ಕೆ ಅವರ ಒಂದು ಅನುಕೂಲಕ್ಕಾಗಿ ಈ ಒಂದು ಆ್ಯಪ್ ಅಂತೇಳಿ ಎ ಡಿ ಪಿ ಸಂಸ್ಥೆಯಿಂದ ನಮ್ಮ ಒಂದು ಸರ್ಕಾರಕ್ಕೆ ಈ ಒಂದು ಭಾರತ ಸರ್ಕಾರ ಇದನ್ನು ರಚನೆ ಮಾಡಿದೆ ಅದರಿಂದ ಈ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ ಅಂದರೆ ಎಲ್ಲರಿಗೂ ಈ ಆ್ಯಪ್ ಬಗ್ಗೆ ತಿಳಿದಿರಲಿ ಅಂತ ಒಂದು ಜಾಥಾ ಕಾರ್ಯಕ್ರಮವನ್ನು ಎಲ್ಲ ಒಂದು ತಾಲೂಕು ಮಟ್ಟದಲ್ಲಿನೂ ತಾಲೂಕು ಮಟ್ಟದಲ್ಲಿ ಎಲ್ಲರೂ ಬಿ ಆರ್ ಡಬ್ಲ್ಯೂಸು ಎಮ್ ಆರ್ ಡಬ್ಲ್ಯೂ ಯು ಆರ್ ಡಬ್ಲ್ಯೂಗಳು ನಾವು ಸೇರಿಕೊಂಡು ನಾವು ಈ ದಿನ ಈ ಒಂದು ಜಾಥಾವನ್ನು ಕಾರ್ಯಕ್ರಮ ಇದು ಇದ್ದೀವಿ ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ